ಕೆಳ ಚಿನ್ನ ನನ್ನ ಪ್ರಾಣ, ಒಡೆದೆಲ್ಲ ನನಗ ಕನ್ನ, ಬಿಡುದಿಲ್ಲ ನಿನ್ನ ನಾನ, ಬಂದ ಕೂಡ ಗೆಳತಿ ನನ್ನ. ಈ ವಾಲ್ಮೀಕಿ ಹುಡುಗ ಹಗರಂತ ತಿಳಿಯ ಬ್ಯಾಡ ಗೆಳತಿ ನೀನ. ಸ್ಮೈಲ ಕೊಟ್ಟ ಹುಡುಗಿಯರನ್ನ ಬಿಟ್ಟಿಲ್ಲ ಇನ್ನ ನಾನ. ಕೆಳ ಚಿನ್ನ ನನ್ನ ಪ್ರಾಣ.
ಅಣ್ಣ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಮ್ಮ ಪ್ಲೀಸ್ instagram ಐಡಿನ ಫಾಲೋ ಮಾಡಿ.
ಕೆಳ ಚಿನ್ನ ನನ್ನ ಪ್ರಾಣ, ಒಡೆದೆಲ್ಲ ನನಗ ಕನ್ನ, ಬಿಡುದಿಲ್ಲ ನಿನ್ನ ನಾನ, ಬಂದ ಕೂಡ ಗೆಳತಿ ನನ್ನ. ಈ ವಾಲ್ಮೀಕಿ ಹುಡುಗ ಹಗರಂತ ತಿಳಿಯ ಬ್ಯಾಡ ಗೆಳತಿ ನೀನ. ಸ್ಮೈಲ ಕೊಟ್ಟ ಹುಡುಗಿಯರನ್ನ ಬಿಟ್ಟಿಲ್ಲ ಇನ್ನ ನಾನ. ಕೆಳ ಚಿನ್ನ ನನ್ನ ಪ್ರಾಣ.
ಅಣ್ಣ, ಐದು ಲಿಂಕ್ ತಗೊಂಡಿರ್ತಾರಲ್ಲ ಅಣ್ಣ, ಇದು ಒಂದನೇ ಲಿಂಕು, ಎರಡನೇ ಲಿಂಕ್ ಇರುತ್ತಲ್ಲ ಅಣ್ಣ, ಇದು ಒಂದನೇ ಲಿಂಕು, ಇದು ಎರಡನೇ ಲಿಂಕು. ಈಗ ಎರಡನೇ ಲಿಂಕ್ನ ಕೋರಣ, ಇದನ್ನ ಕಾಪಿ ಮಾಡ್ಬೇಕಣ್ಣ. ಈ ಥರ ನೋಡಿ, ಈ ಥರ ಎರಡನ್ನ ಕಾಪಿ ಮಾಡಿಕೊಂಡು ಇದು ಫಸ್ಟ್ನೇ ಲಿಂಕ್ ಇರುತ್ತಲ್ಲಣ್ಣ, ಇದರ ಕೋರಣ. ಇದರಲ್ಲಿ ಬಂದು ಲಾಸ್ಟಿಗೆ ಇಲ್ಲಿ ವಾಲ್ಮೀಕಿ ಫೋಟೋದಲ್ಲಿ ಬಂದು ಈ ಥರ ಕಾಪಿ ಮಾಡ್ಕೊಂಡು ಹಾಕ್ಬೇಕಣ್ಣ. ಈ ಥರ ಮತ್ತೆ ಎರಡು ಫೋಟೋ ಕೂಡುತ್ತೆ. ಇದು ಮೂರನೇ ಲಿಂಕ್ ಅಣ್ಣ. ಮೂರನೇ ಲಿಂಕ್ನಾಗ ಹೋಗಿ ಇವನ್ನ ಎರಡು ಕಾಪಿ ಮಾಡ್ರಣ್ಣ, ಅದೇ ಸೇಮ್ ಈ ಥರ ಸೇಮ್ ಕಾಪಿ ಮಾಡ್ಕೊಳ್ಳಿ. ಈ ಥರ ಒಂದನೇ ಲಿಂಕ್ ಫಸ್ಟ್ ಬಂದಿರ್ತದೆ. ಈ ಥರ ಮತ್ತೆ ಹಿಂಗೆ ಬಗಲು ಎಳೆದು ಇಲ್ಲಿ ಹಾಕೋಬೇಕಣ್ಣ, ಮತ್ತೆ ಕಾಪಿ ಮಾಡ್ಕೊಂಡು. ಈಗ ನಾಲ್ಕನೇ ಲಿಂಕ್ ಅಣ್ಣ, ಇವನು ಎರಡು ಕಾಪಿ ಮಾಡ್ಕೋಬೇಕು. ಇದು ಒಂದನೇ ಲಿಂಕ್ನಾಗ ಹಾಕ್ಬೇಕಣ್ಣ, ಫುಲ್ ಇಲ್ಲಿ ಬಗಲು ಎಳೆದು ಸೇಮ. ಆಮ್ಯಾಕೆ ಐದನೇ ಲಿಂಕ್ ಅಣ್ಣ, ಸಾಂಗು ಅದು ಇವನ್ನ 22 ಇದಾವಣ್ಣ, ಎರಡೂ ಕಾಪಿ ಮಾಡಬೇಕು ನಾವು. ಈ ಥರ ಕಾಪಿ ಮಾಡಿಕೊಂಡು ಬಂದು ಮತ್ತೆ ಇಲ್ಲಿ ಹಾಕ್ಬೇಕಣ್ಣ. ಅಣ್ಣ, ಈ ಥರ ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಆಗೋಣ ಇಲ್ಲಿ ಫುಲ್ ಮೇಲೆ ಹತ್ಬೇಕಣ್ಣ. ಇಲ್ಲಿ ನಿಮ್ಮ ಫೋಟೋ ಹಾಕ್ಕೋಬೋದು ಅಣ್ಣ. ಇಲ್ಲಿ ನನ್ನ ಫೋಟೋ ಬರ್ತದಲ್ಲಣ್ಣ, ಇಲ್ಲಿ ನಮ್ಮ ಅಣ್ಣನ ಫೋಟೋ ಹಾಕಿದ್ದೇನೆ ಈಗ ಜಸ್ಟು. ಈ ಥರ ನೋಡೋಣ. ಮತ್ತು ಇದು ಲೋಗೋ ಫೋಟೋ ಕೂಡ ಬೇರೆ ಮಾಡ್ಕೋಬೋದು. ಇದು ನಿಮ್ಮ ಹೆಸರು, ಕ್ರಿಯೇಷನ್ ಹೆಸರು ಕೂಡ ಇಡ್ಬೋದಣ್ಣ. ಇಷ್ಟೇ ನೋಡೋಣ ಅಣ್ಣ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಮ್ಮ ಪ್ಲೀಸ್ instagram ಐಡಿನ ಫಾಲೋ ಮಾಡಿ. ನ್ಯೂಸ್ ಬರ್ತಾ ಇಲ್ಲ ನೋಡಿ, ಬರೀ ಓಡ್ತಾನೇ ಇಲ್ಲ ನ್ಯೂಸು. ಪ್ಲೀಸ್ ಎಲ್ಲರೂ ಹೋಗಿ instagramನಾಗ ನನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ಇದೇ ಥರ ವೀಡಿಯೋಸ್ ಬಿಡ್ತಾ ಇರ್ತೀನಿ.